Welcome to Srisha G K. ಇವತ್ತಿನ ವಿಡಿಯೋದಲ್ಲಿ ಭಾರತದ ಪ್ರಮುಖ ನದಿಗಳು, important rivers in india ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ನೋಟಿಫೈ ಆಗಿರಿ. ಈ ಒಂದು ವಿಡಿಯೋದಲ್ಲಿ with animated ವಿಡಿಯೋವನ್ನು ಆ್ಯಡ್ ಮಾಡಲಾಗಿದೆ. ಆನಿಮೇಟೆಡ್ನ ವಿಡಿಯೋದಲ್ಲಿ ಮ್ಯಾಪ್ನ ಜೊತೆಗೆ ಅವುಗಳ ಉಗಮ ಸ್ಥಳ ಹಾಗೆ ಅವುಗಳ ಉಪನದಿಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಈ ಒಂದು ಆನಿಮೇಟೆಡ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಸೊ ಫಸ್ಟ್ ಕ್ವಶನ್, ದಾಮೋದರ್ ನದಿ ಎಲ್ಲಿ ಹುಟ್ಟುತ್ತದೆ? ಆನ್ಸರ್ ಬಂದು ಆಪ್ಷನ್ ಬಿ, ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯಲ್ಲಿ ದಾಮೋದರ್ ನದಿ ಹುಟ್ಟುತ್ತದೆ. ಹಾಗೆ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಕಂಡುಬರುವುದು ವೆಸ್ಟ್ ಬೆಂಗಾಲ್ ಅಥವಾ ಪಶ್ಚಿಮ ಬಂಗಾಳದಲ್ಲಿ. ದಾಮೋದರ ಅಣೆಕಟ್ಟು ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳಗಳಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರ ಜುಲೈ ಏಳರಲ್ಲಿ ಅಣೆಕಟ್ಟುಗಳನ್ನು ಕಟ್ಟಲಾಯಿತು. ವೆರಿ ವೆರಿ ಇಂಪಾರ್ಟೆಂಟ್, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳಗಳಲ್ಲಿ. ಇಯರ್ ಇಂಪಾರ್ಟೆಂಟ್, ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಹಾಗೆಯೇ ಅಮೆರಿಕಾದ ಟೆನೆನ್ಸಿ ಕಣಿವೆಯ ಯೋಜನೆಯ ಮಾದರಿಯಲ್ಲಿ ಇದನ್ನು ರಚಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಗೋದಾವರಿ ನದಿ ಎಲ್ಲಿ ಹುಟ್ಟುತ್ತದೆ? ಆನ್ಸರ್ ಬಂದು ಆಪ್ಷನ್ ಬಿ, ತ್ರಯಂಬಕ್ ಬೆಟ್ಟಗಳಲ್ಲಿ ಗೋದಾವರಿ ನದಿ ಹುಟ್ಟುತ್ತದೆ. ಮಹಾರಾಷ್ಟ್ರದ ತ್ರಯಂಬಕೇಶ್ವರ ನಾಸಿಕ್ನಿಂದ ಇದು ಹುಟ್ಟಿಕೊಂಡಿದೆ. ಹಾಗೆಯೇ ಇದರ ಉದ್ದ ಸಾಮಾನ್ಯವಾಗಿ ಸಾವಿರದ ನಾನ್ನೂರ ಅರವತ್ತೈದು ಕಿಲೋಮೀಟರ್. ಹಾಗೆ ಗೋದಾವರಿ ನದಿಯ ಉಪನದಿಗಳು ಇಂದ್ರಾವತಿ, ಮಾಂಜ್ರಾ ಹಾಗೆ ಶಬರಿ ನದಿ. ವಿಶ್ವದ ಅತಿದೊಡ್ಡ ಏತ ನೀರಾವರಿ ಯೋಜನೆ ಕಾಳೇಶ್ವರ ಗೋದಾವರಿ ನದಿಗೆ ಅಡ್ಡಲಾಗಿ ತೆಲಂಗಾಣದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಹಾಗೆ ನೆಕ್ಸ್ಟ್ ಕ್ವಶನ್, ಗಂಗಾ ನದಿಯನ್ನು ಯಾವ ವರ್ಷ ಭಾರತದ ರಾಷ್ಟ್ರೀಯ ನದಿ ಎಂದು ಘೋಷಿಸಲಾಯಿತು? ಆನ್ಸರ್ ಬಂದು ಆಪ್ಷನ್ ಡಿ, ಎರಡು ಸಾವಿರದ ಎಂಟರಲ್ಲಿ. ಎರಡು ಸಾವಿರದ ಎಂಟರಲ್ಲಿ ಈ ನದಿಯನ್ನು ರಾಷ್ಟ್ರೀಯ ನದಿ ಎಂದು ಘೋಷಿಸಲಾಯಿತು. ಹಾಗೆ ಗಂಗಾ ಡಾಲ್ಫಿನ್ ಅನ್ನು ರಾಷ್ಟ್ರೀಯ ಜಲಚರ ಪ್ರಾಣಿ ಎಂದು ಎರಡು ಸಾವಿರದ ಒಂಬತ್ತರಲ್ಲಿ ಭಾರತ ಸರ್ಕಾರದಿಂದ ಗುರುತಿಸಲಾಗಿದೆ. ಹಾಗೆ ಭಾರತದ ರಾಷ್ಟ್ರೀಯ ಪ್ರಾಣಿ ಆಫ್ರಿಕನ್ ಆನೆ. ಭಾರತದಲ್ಲಿ ಯಾವ ನದಿಯನ್ನು ರಕ್ತದ ನದಿ ಎಂದು ಕರೆಯಲಾಗುತ್ತದೆ? ಆನ್ಸರ್ ಬಂದು ಆಪ್ಷನ್ ಎ, ಲೋಹಿತ್ ನದಿ.
ಹಾಗೆ ನೆಕ್ಸ್ಟ್ ಕ್ವಶನ್, ಟಿಬೆಟ್ನಲ್ಲಿ ಬ್ರಹ್ಮಪುತ್ರ ನದಿಗೆ ಯಾವ ಹೆಸರಿದೆ? ಆನ್ಸರ್ ಬಂದು ಆಪ್ಷನ್ ಎ ಸಾಂಗ್ಪೋ ನದಿ. ನೆಕ್ಸ್ಟ್ ಕ್ವಶನ್, ಮಜುಲಿ ದ್ವೀಪವು ಯಾವ ನದಿಯಲ್ಲಿದೆ? ಆನ್ಸರ್ ಬಂದು ಆಪ್ಷನ್ ಸಿ ಬ್ರಹ್ಮಪುತ್ರ ನದಿ. ಮಜುಲಿ ದ್ವೀಪವು ಬ್ರಹ್ಮಪುತ್ರ ನದಿಯಲ್ಲಿ ನೆಲೆಗೊಂಡಿದೆ. ಹಾಗೆಯೇ ಇದು ಜಗತ್ತಿನಲ್ಲಿ ಅತಿದೊಡ್ಡ ನದಿ ದ್ವೀಪವಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್. ಜಗತ್ತಿನ ಅತಿದೊಡ್ಡ ದ್ವೀಪ ಗ್ರೀನ್ಲ್ಯಾಂಡ್, ಹಾಗೆ ಜಗತ್ತಿನ ಅತಿದೊಡ್ಡ ನದಿ ದ್ವೀಪ ಮಜುಲಿ ದ್ವೀಪ. ಇದು ಅಸ್ಸಾಂ ರಾಜ್ಯದಲ್ಲಿ ನೆಲೆಗೊಂಡಿದೆ. ಹಾಗೆ ನೆಕ್ಸ್ಟ್ ಕ್ವಶನ್, ಯಾವ ನದಿಯು ಭಾರತದ ಮತ್ತು ನೇಪಾಳ ನಡುವಿನ ಗಡಿಯನ್ನು ರೂಪಿಸುತ್ತದೆ? ಆನ್ಸರ್ ಬಂದು ಆಪ್ಷನ್ ಬಿ ಕಾಳಿ ನದಿ. ಹಾಗೆ ಕಾಳಿ ನದಿಯ ಮೂಲ ಕಲಾಪನಿ ಬಳಿಯ ಲೇಪು ಲೇಕ್ ಪಾಸ್. ಹಾಗೆ ಭಾರತ ಮತ್ತು ಟಿಬೆಟ್ ಗಡಿಯಲ್ಲಿ ಇದು ಕಂಡುಬರುತ್ತದೆ. ಹಾಗೆ ಈ ನದಿಯು ಉತ್ತರಾಖಂಡ್ನ ಪಿತ್ತೋರ್ಗಢ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್, ಉತ್ತರಾಖಂಡ್ನ ಪಿತ್ತೋರ್ಗಢ ಜಿಲ್ಲೆಯಲ್ಲಿ ಇದು ಕಂಡುಬರುತ್ತದೆ. ಹಾಗೆ ನೆಕ್ಸ್ಟ್ ಕ್ವಶನ್, ಯಾವ ಎರಡು ನದಿಗಳ ಸಂಗಮದಲ್ಲಿ ಇಂದಿರಾ ಗಾಂಧಿ ಕಾಲುವೆ ಇದೆ? ಆನ್ಸರ್ ಬಂದು ಆಪ್ಷನ್ ಬಿ ಸಟ್ಲೇಜ್ ಮತ್ತು ಬಿಯಾಸ್. ಇಂದಿರಾ ಗಾಂಧಿ ಕಾಲುವೆ ಹರಿಕೆ ಬ್ಯಾರೇಜ್ನ ಬಳಿ ಬಿಯಾಸ್ ಮತ್ತು ಸಟ್ಲೇಜ್ ನದಿಗಳ ಸಂಗಮದಲ್ಲಿ ಹುಟ್ಟಿಕೊಂಡಿದೆ. ವೆರಿ ವೆರಿ ಇಂಪಾರ್ಟೆಂಟ್, ಹರಿಕೆ ಬ್ಯಾರೇಜ್ನ ಬಳಿ. ಈ ಕಾಲುವೆಯ ಉದ್ದ ಆರುನೂರ ನಲವತ್ತೊಂಬತ್ತು ಕಿಲೋಮೀಟರ್. ಹಾಗೆ ಈ ಕಾಲುವೆಯು ಮುಖ್ಯವಾಗಿ ಪಶ್ಚಿಮ ರಾಜಸ್ಥಾನದ ಗಂಗಾನಗರ್, ಬಿಕನೇರ್, ಜೋಧ್ಪುರ್ ಮತ್ತು ಜೈಸಲ್ಮೇರ್ ಜಿಲ್ಲೆಗಳಲ್ಲಿ ನೀರಾವರಿ ವ್ಯವಸ್ಥೆಯಾಗಿದೆ. ಹಾಗೆ ನೆಕ್ಸ್ಟ್ ಕ್ವಶನ್, ಪಾಕಿಸ್ತಾನದ ರಾಷ್ಟ್ರೀಯ ನದಿ ಯಾವುದು? ಆನ್ಸರ್ ಬಂದು ಆಪ್ಷನ್ ಸಿ ಸಿಂಧೂ ನದಿ. ಅಮರ್ಕಂಟಕ್ದಿಂದ ಯಾವ ನದಿ ಹುಟ್ಟುತ್ತದೆ? ಆನ್ಸರ್ ಬಂದು ಆಪ್ಷನ್ ಎ ನರ್ಮದಾ ನದಿ.
ನರ್ಮದಾ ನದಿಯು ಅಮರ್ಕಂಟಕ್ನಲ್ಲಿ ಹುಟ್ಟುತ್ತದೆ. ಹಾಗೆ ಇದು ಮಧ್ಯಪ್ರದೇಶ್, ಮಹಾರಾಷ್ಟ್ರ ಹಾಗೆ ಗುಜರಾತ್ ರಾಜ್ಯಗಳಲ್ಲಿ ಹರಿಯುತ್ತದೆ. ವಿಂಧ್ಯ ಪರ್ವತ ಮತ್ತು ಸಾತ್ಪುರಗಳ ನಡುವೆ ನರ್ಮದಾ ನದಿ ಹರಿಯುತ್ತದೆ. ವಿಂಧ್ಯ ಪರ್ವತ ಹಾಗೆ ಸಾತ್ಪುರ ಪರ್ವತಗಳ ನಡುವೆ ನರ್ಮದಾ ನದಿ ಹರಿಯುತ್ತದೆ. ನೆಕ್ಸ್ಟ್ ಕ್ವಶನ್, ಭಾರತದ ಅತಿ ಉದ್ದದ ನದಿ ಯಾವುದು? ಆನ್ಸರ್ ಬಂದು ಆಪ್ಷನ್ ಬಿ ಗಂಗಾ ನದಿ. ಭಾರತದ ಅತಿ ಉದ್ದದ ನದಿ ಗಂಗಾ ನದಿ. ಹಾಗೆ ಇದರ ಉದ್ದ ಎರಡು ಸಾವಿರದ ಐನೂರ ಇಪ್ಪತ್ತೈದು ಕಿಲೋಮೀಟರ್. ಹಾಗೆ ಭಾರತದ ಐದು ರಾಜ್ಯಗಳ ಮೂಲಕ ಹರಿಯುತ್ತದೆ. ಆ ರಾಜ್ಯಗಳೆಂದರೆ ಉತ್ತರಾಖಂಡ್, ಉತ್ತರ ಪ್ರದೇಶ್, ಬಿಹಾರ್, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳ. ಸೊ ಹಾಗೆ ನೆಕ್ಸ್ಟ್ ಕ್ವಶನ್, ಬಿಹಾರದ ಕಣ್ಣೀರಿನ ನದಿ ಯಾವುದು? ಆನ್ಸರ್ ಬಂದು ಆಪ್ಷನ್ ಡಿ ಕೋಸಿ ನದಿ. ಹಾಗೆ ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ದಾಮೋದರ ನದಿ. ಹಾಗೆ ಒಡಿಶಾದ ಕಣ್ಣೀರಿನ ನದಿ ಮಹಾನದಿ. ಕೋಸಿ ನದಿ ನೇಪಾಳದಲ್ಲಿ ಹುಟ್ಟುತ್ತದೆ. ಹಾಗೆ ಈ ನದಿಯಿಂದಾಗಿ ಬಿಹಾರದಲ್ಲಿ ಪ್ರವಾಹ ಉಂಟಾಗುತ್ತದೆ. ಆದ್ದರಿಂದ ಇದನ್ನು ಬಿಹಾರದ ಕಣ್ಣೀರಿನ ನದಿ ಅಂತ ಕರೆಯಲಾಗುತ್ತದೆ. ಹಾಗೆ ನೆಕ್ಸ್ಟ್ ಕ್ವಶನ್, ಯಾವ ನದಿಯನ್ನು ಮಹಾರಾಷ್ಟ್ರದ ಜೀವ ನದಿ ಎಂದು ಕರೆಯಲಾಗುತ್ತದೆ? ಆನ್ಸರ್ ಬಂದು ಆಪ್ಷನ್ ಸಿ ಕೊಯ್ನಾ ನದಿ. ಕೊಯ್ನಾ ನದಿ ಮಹಾರಾಷ್ಟ್ರದಲ್ಲಿ ಹರಿಯುತ್ತದೆ ಹಾಗೂ ಕೊಯ್ನಾ ಅಣೆಕಟ್ಟು ಕೂಡ ಮಹಾರಾಷ್ಟ್ರದಲ್ಲಿಯೇ ಕಂಡುಬರುತ್ತದೆ. ಹಾಗೆ ಇದು ಸತಾರ ಜಿಲ್ಲೆಯಲ್ಲಿರುವ ಮಹಾಬಲೇಶ್ವರದಲ್ಲಿ ಹುಟ್ಟುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್, ಸತಾರ ಜಿಲ್ಲೆಯಲ್ಲಿರುವ ಮಹಾಬಲೇಶ್ವರದಲ್ಲಿ ಹುಟ್ಟುತ್ತದೆ. ಹಾಗೆ ನೆಕ್ಸ್ಟ್ ಕ್ವಶನ್, ಬಿಯಾಸ್ ನದಿಯು ಎಲ್ಲಿ ಹುಟ್ಟುತ್ತದೆ? ಆನ್ಸರ್ ಬಂದು option A Rohtang pass. Explanation, Beas ನದಿಯು ಹಿಮಾಚಲ ಪ್ರದೇಶದ ರೋಹ್ಟಾಂಗ್ ಪಾಸ್ನಲ್ಲಿ ಹುಟ್ಟುತ್ತದೆ. ಹಾಗೆ ಇದರ ಹಳೆಯ ಹೆಸರು ಬಿಪಾಶಾ. ನೆಕ್ಸ್ಟ್ ಕ್ವಶನ್, ಯಾವ ನದಿಗೆ ನದಿಗಳ ತಂದೆ ಎನ್ನುವರು? ಅಂದರೆ ಫಾದರ್ ಆಫ್ ರಿವರ್. ಆನ್ಸರ್ ಬಂದು ಆಪ್ಷನ್ ಎ ಸಿಂಧು ನದಿ ಅಥವಾ ಇಂಡಸ್ ರಿವರ್ ಅಂತ ಕೂಡ ಇದನ್ನು ಕರೆಯಲಾಗುತ್ತದೆ.
ಹಾಗೆ ಎಕ್ಸ್ಪ್ಲನೇಷನ್, ಟಿಬೆಟಿನ ಕೈಲಾಸ್ ಪರ್ವತದಲ್ಲಿ ಹುಟ್ಟಿ ಕರಾಚಿಯಲ್ಲಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಟಿಬೆಟ್ನ ಕೈಲಾಸ ಪರ್ವತದಲ್ಲಿ ಹುಟ್ಟುತ್ತದೆ, ಹಾಗೆ ಕರಾಚಿಯಲ್ಲಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಹಾಗೆ ಇದರ ಉಪನದಿಗಳು ಜೀಲಂ, ಚೀನಾಬ್, ಬಿಯಾಸ್, ರಾವಿ ಹಾಗೆ ಸಟ್ಲೇಜ್. ಹಾಗೆ ಈ ಐದು ನದಿಗಳು ಪಂಜಾಬ್ನಲ್ಲಿ ಹರಿಯುವುದರಿಂದ ಪಂಜಾಬನ್ನು ಪಂಚ ನದಿಗಳ ನಾಡು ಅಂತ ಕರೆಯಲಾಗುತ್ತದೆ. ಹಾಗೆ ಭಾರತದ ಗೋಧಿಯ ಕಣಜ ಪಂಜಾಬ್. ಸೊ ಹಾಗೆ ನೆಕ್ಸ್ಟ್ ಕ್ವಶನ್, ಅಲಕಾನಂದ ನದಿಯು ಎಲ್ಲಿಂದ ಹುಟ್ಟುತ್ತದೆ? ಆನ್ಸರ್ ಬಂದು ಆಪ್ಷನ್ ಎ ಸತೋಪಂತ್ ಗ್ಲೇಷಿಯರ್. ಅಲಕಾನಂದ ಚಮೋಲಿಯಲ್ಲಿರುವ ಸತೋಪಂತ್ ಗ್ಲೇಷಿಯರ್ನಲ್ಲಿ ಹುಟ್ಟಿಕೊಂಡಿದೆ. ಹಾಗೆ ಇದರ ಪ್ರಾಚೀನ ಹೆಸರು ವಿಷ್ಣು ಗಂಗಾ. ಹಾಗೆ ವಿಷ್ಣು ಪ್ರಯಾಗ ವಿಷ್ಣುಗಂಗಾ ಮತ್ತು ಧೌಲಿ ಗಂಗಾ ಸಂಗಮದಲ್ಲಿ ಇದೆ. ಹಾಗೆ ನೆಕ್ಸ್ಟ್ ಕ್ವಶನ್, ಯಾವ ನದಿಯನ್ನು ಗಂಗಾ ನದಿಯ ಸಹೋದರಿ ಎನ್ನುವರು? ಆನ್ಸರ್ ಬಂದು ಆಪ್ಷನ್ ಎ ಯಮುನಾ ನದಿ. ಗಂಗಾ ನದಿಯ ಅತಿದೊಡ್ಡ ಉಪನದಿ ಯಮುನಾ ನದಿ. ಯಮುನಾ ನದಿಯು ಗಂಗಾ ನದಿಯ ಉಪನದಿಯಾಗಿದೆ. ತೆಹರಿ ಜಿಲ್ಲೆಯ ಉತ್ತರಾಖಂಡ್ನ ಯಮುನೋತ್ರಿಯಲ್ಲಿ ಇದು ಉಗಮವಾಗುತ್ತದೆ. ಹಾಗೆ ಬಲದಂಡೆಯ ಉಪನದಿಗಳು ಚಂಬಲ್, ಕೆನ್ ಹಾಗೆ Betwa. Very very important, Chambal, Ken ಹಾಗೆ ಬೆಟ್ವಾ. ಹಾಗೆ ನೆಕ್ಸ್ಟ್ ಕ್ವಶನ್, ದಕ್ಷಿಣ ಭಾರತದಲ್ಲೇ ಅತಿದೊಡ್ಡ ನದಿ ಯಾವುದು? ಆನ್ಸರ್ ಬಂದು ಆಪ್ಷನ್ ಬಿ ಗೋದಾವರಿ ನದಿ. ಇದರ ಉಗಮ ಸ್ಥಳ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರಯಂಬಕ್. ಹಾಗೆ ಸುಮಾರು ಸಾವಿರದ ನಾನ್ನೂರ ಅರವತ್ತೈದು ಕಿಲೋಮೀಟರ್ ಹರಿದು ಆಂಧ್ರ ಪ್ರದೇಶದ ಕಾಕಿನಾಡ ಬಳಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಹಾಗೆ ಗೋದಾವರಿ ನದಿಯ ಉಪನದಿಗಳು ಇಂದ್ರಾವತಿ, ಮಾಂಜ್ರಾ ಹಾಗೆ ಶಬರಿ ನದಿ. ಇಂದ್ರಾವತಿ, ಮಾಂಜ್ರಾ ಹಾಗೆ ಶಬರಿ ನದಿ. ನೆಕ್ಸ್ಟ್ ಕ್ವಶನ್, ಸಿಂಧು ಜಲ ಒಪ್ಪಂದವು ಭಾರತ ಮತ್ತು ಯಾವ ದೇಶದ ನಡುವೆ ಇದೆ? ಆನ್ಸರ್ ಬಂದು ಆಪ್ಷನ್ ಎ ಪಾಕಿಸ್ತಾನ್. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಿಂಧು ಜಲ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಹಾಗೆ ಭಾರತ ಮತ್ತು ಪಾಕಿಸ್ತಾನ. ಸಿಂಧು ನದಿಯು ಭಾರತ ಮತ್ತು ಪಾಕಿಸ್ತಾನ ಎರಡರಲ್ಲೂ ಹರಿಯುವ ಕಾರಣ ಸಿಂಧು ಜಲ ಒಪ್ಪಂದಕ್ಕೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಹಿ ಹಾಕಲಾಯಿತು. ಬಿಯಾಸ್, ರಾವಿ ಹಾಗೆ ಸಟ್ಲೇಜ್ ನದಿಗಳನ್ನು ಭಾರತಕ್ಕೆ ನೀಡಲಾಯಿತು. ಹಾಗೆ ಸಿಂಧು, ಚೀನಾಬ್ ಮತ್ತು ಜೀಲಂ ನದಿಯನ್ನು ಪಾಕಿಸ್ತಾನಕ್ಕೆ ನೀಡಲಾಯಿತು. ಈ ಮೂರು ಇಂಪಾರ್ಟೆಂಟ್. ಬಿಯಾಸ್, ರಾವಿ, ಸಟ್ಲೇಜನ್ನು ಭಾರತಕ್ಕೆ ನೀಡಲಾಯಿತು. ಹಾಗೆ ಸಿಂಧು, ಚೀನಾಬ್ ಹಾಗೆ ಜೀಲಂ ನದಿಯನ್ನು ಪಾಕಿಸ್ತಾನಕ್ಕೆ ನೀಡಲಾಯಿತು.
ಹಾಗೆ ನೆಕ್ಸ್ಟ್ ಕ್ವಶನ್, ಯಾವ ನದಿ ಕೇರಳದ ಜೀವನದಿಯಾಗಿದೆ? ಆನ್ಸರ್ ಬಂದು ಆಪ್ಷನ್ ಸಿ ಪೆರಿಯಾರ್ ನದಿ. ಹಾಗೆ ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ ಕೂಡ ಕೇರಳ ರಾಜ್ಯದಲ್ಲೇ ಕಂಡುಬರುತ್ತದೆ. ಹಾಗೆ ಎಕ್ಸ್ಪ್ಲನೇಷನ್, ಇದು ತಮಿಳುನಾಡು ಮತ್ತು ಕೇರಳ ರಾಜ್ಯಗಳ ಗಡಿಯಲ್ಲಿರುವ ಪೆರಿಯಾರ್ ಸರೋವರದಲ್ಲಿ ಶಿವಗಿರಿ ಅರಣ್ಯಗಳಲ್ಲಿ ಉಗಮ ಹೊಂದಿ ಪಶ್ಚಿಮದ ಕಡೆಗೆ ಇನ್ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರ ಹರಿದು ಎರ್ನಾಕುಲಂ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್, ಎಲ್ಲಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ ಅಂದರೆ ಎರ್ನಾಕುಲಂನಲ್ಲಿ. ಹಾಗೆ ಎಷ್ಟು ದೂರ ಹರಿದು ಅಂದರೆ ಇನ್ನೂರ ಇಪ್ಪತ್ತೈದು ಕಿಲೋಮೀಟರ್. ಹಾಗೆ ನೆಕ್ಸ್ಟ್ ಕ್ವಶನ್, ಯಾವ ನದಿಯನ್ನು ಗೋವಾದಲ್ಲಿ ಮಾಂಡೋವಿ ನದಿ ಎನ್ನುವರು? ಆನ್ಸರ್ ಬಂದು ಆಪ್ಷನ್ ಎ ಮಹದಾಯಿ ನದಿ. ಕರ್ನಾಟಕದಲ್ಲಿ ಇದನ್ನು ಮಹದಾಯಿ ನದಿ ಅಂತ ಕರೆಯಲಾಗುತ್ತೆ. ಹಾಗೆ ಗೋವಾದಲ್ಲಿ ಮಾಂಡೋವಿ ನದಿ ಎಂದು ಕರೆಯಲಾಗುತ್ತದೆ. ಮಾಶ್ವಾ ಮತ್ತು ವಾತ್ರಾಕ್ ಯಾವ ನದಿಯ ಉಪನದಿಯಾಗಿದೆ? ಆನ್ಸರ್ ಬಂದು ಆಪ್ಷನ್ ಡಿ ಸಬರಮತಿ ನದಿ. ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಹಾಗೆ ಇಂಪಾರ್ಟೆಂಟ್ ಕ್ವಶನ್, ಭಾರತದ ರಾಷ್ಟ್ರೀಯ ನದಿ ಯಾವುದು? ಗಂಗಾ ನದಿ. ಹಾಗೆ ಪಾಕಿಸ್ತಾನದ ರಾಷ್ಟ್ರೀಯ ನದಿ ಸಿಂಧೂ ನದಿ. ಹಾಗೆ ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಗೆ ಸೇರುವ ನದಿಗಳು ಯಾವುದು? ಬ್ರಹ್ಮಪುತ್ರ, ಗಂಗಾ, ಯಮುನಾ, ಗೋಮತಿ, ಹಾಗೆ ಚಂಬಲ್, ಮಹಾನದಿ, ಗೋದಾವರಿ, ಕೃಷ್ಣ, ಕಾವೇರಿ ಹಾಗೆ ಕಮೈಕಾ. ನೆಕ್ಸ್ಟ್ ಕ್ವಶನ್, ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರಕ್ಕೆ ಸೇರುವ ನದಿಗಳು ಯಾವುದು? ಆನ್ಸರ್ ಬಂದು ಸಿಂಧು, ನರ್ಮದಾ, ತಪತಿ, ಶರಾವತಿ, ನೇತ್ರಾವತಿ, ಕಾಳಿ, ಅಘನಾಶಿನಿ, ಮಹದಾಯಿ ಹಾಗೆ ಪೆರಿಯಾರ್. ಕರ್ನಾಟಕದ ಜೀವನದಿ ಯಾವುದು? ಕಾವೇರಿ. ಹಾಗೆ ಭಾರತದ ಪಂಚನದಿಗಳ ನಾಡು ಪಂಜಾಬ್. ನೆಕ್ಸ್ಟ್ ಕ್ವಶನ್, ಕರ್ನಾಟಕದಲ್ಲಿ ಪೂರ್ವಕ್ಕೆ ಹರಿಯುವ ನದಿಗಳು ಯಾವುದು? ಕೃಷ್ಣ, ಕಾವೇರಿ, ಹಾಗೆ ತುಂಗಭದ್ರಾ, ಭೀಮಾ, ಘಟಪ್ರಭಾ ಹಾಗೆ ಮಲಪ್ರಭಾ. ನೆಕ್ಸ್ಟ್ ಕ್ವಶನ್, ಜವಾಹರ್ಲಾಲ್ ನೆಹರೂರವರು ತಮ್ಮ ಗ್ರಂಥವಾದಂತಹ ಡಿಸ್ಕವರಿ ಆಫ್ ಇಂಡಿಯಾದಲ್ಲಿ ಯಾವ ನದಿಯನ್ನು ವರ್ಣಿಸಿದ್ದಾರೆ? ಆನ್ಸರ್ ಬಂದು ಗಂಗಾ ನದಿ. ಜಗತ್ತಿನಲ್ಲಿಯೇ ಅತಿ ಉದ್ದವಾದ ನದಿ ನೈಲ್ ನದಿ. ಜಗತ್ತಿನ ಅತಿ ದೊಡ್ಡ ನದಿ ಯಾವುದು? ಆನ್ಸರ್ ಬಂದು ಅಮೆಜಾನ್ ನದಿ. ಹಾಗೆ ಕುಂಭಮೇಳಗಳು ಜರುಗುವ ಸ್ಥಳಗಳು ಯಾವುದು? ಹರಿದ್ವಾರ, ಅಲಹಾಬಾದ್, ನಾಸಿಕ್ ಹಾಗೆ ಉಜ್ಜಯಿನಿ. ಕರ್ನಾಟಕದಲ್ಲಿ ಕುಂಭಮೇಳ ಜರುಗುವ ಸ್ಥಳ ಯಾವುದು? ಆನ್ಸರ್ ಬಂದು ಟಿ ನರಸೀಪುರ. ಇದು ಮೈಸೂರು ಜಿಲ್ಲೆಯಲ್ಲಿ ಕಂಡುಬರುತ್ತದೆ.
ಯಾವ ನದಿಯನ್ನು ನೇಪಾಳದಲ್ಲಿ ಅರುಣ ನದಿ ಎನ್ನುವರು? ಕೋಸಿ ನದಿ. ಹಾಗೆ ದಕ್ಷಿಣ ಭಾರತದಲ್ಲಿ ಅತಿ ಉದ್ದವಾದ ಮತ್ತು ಅತಿ ಪ್ರಾಚೀನ ನದಿ ಯಾವುದು? ಗೋದಾವರಿ ನದಿ. ಹಾಗೆ ಕರ್ನಾಟಕದಲ್ಲಿ ಅತಿ ಉದ್ದವಾಗಿ ಹರಿಯುವ ನದಿ ಯಾವುದು? ಕೃಷ್ಣಾ ನದಿ. ನೆಕ್ಸ್ಟ್ ಕ್ವಶನ್, ಯಾವ ನದಿಗೆ ಸ್ವತಂತ್ರ ಭಾರತದ ಮೊದಲ ಅಣೆಕಟ್ಟನ್ನು ಕಟ್ಟಲಾಗಿದೆ? ದಾಮೋದರ ನದಿ. ಹಾಗೆ ದಾಮೋದರ ನದಿಯನ್ನು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಅಂತ ಕರೆಯಲಾಗುತ್ತದೆ. ಹಾಗೆ ಗಂಡಕಿ ನದಿಯನ್ನು ನೇಪಾಳದಲ್ಲಿ ಏನೆಂದು ಕರೆಯುತ್ತಾರೆ? ನಾರಾಯಣಿ ನದಿ. ಹಾಗೆ ನದಿಗಳ ಕುರಿತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಏನೆಂದು ಕರೆಯುತ್ತೇವೆ? ಪೊಟಮಾಲಜಿ. ರಿವಿಷನ್ ಕ್ವಶನ್, ದಾಮೋದರ್ ನದಿ ಎಲ್ಲಿ ಹುಟ್ಟುತ್ತದೆ? ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ. ಹಾಗೆ ಗೋದಾವರಿ ನದಿ ಎಲ್ಲಿ ಹುಟ್ಟುತ್ತದೆ? ತ್ರಯಂಬಕ್ ಬೆಟ್ಟಗಳು. ಗಂಗಾ ನದಿಯನ್ನು ಯಾವ ವರ್ಷ ಭಾರತದ ರಾಷ್ಟ್ರೀಯ ನದಿ ಎಂದು ಘೋಷಿಸಲಾಯಿತು? ಎರಡು ಸಾವಿರದ ಎಂಟರಲ್ಲಿ. ಹಾಗೆ ಭಾರತದಲ್ಲಿ ಯಾವ ನದಿಯನ್ನು ರಕ್ತದ ನದಿ ಎಂದು ಕರೆಯಲಾಗುತ್ತದೆ? ಲೋಹಿತ್ ನದಿ. ಮಜುಲಿ ದ್ವೀಪವು ಯಾವ ನದಿಯಲ್ಲಿದೆ? ಬ್ರಹ್ಮಪುತ್ರ ನದಿ. ಯಾವ ನದಿಯು ಭಾರತ ಮತ್ತು ನೇಪಾಳದ ನಡುವಿನ ಗಡಿಯನ್ನು ರೂಪಿಸುತ್ತದೆ? ಕಾಳಿ ನದಿ. ಹಾಗೆ ಯಾವ ಎರಡು ನದಿಗಳ ಸಂಗಮದಲ್ಲಿ ಇಂದಿರಾ ಗಾಂಧಿ ಕಾಲುವೆ ಇದೆ? ಸಟ್ಲೆಜ್ ಮತ್ತು ಬಿಯಾಸ್. ಹಾಗೆ ಪಾಕಿಸ್ತಾನದ ರಾಷ್ಟ್ರೀಯ ನದಿ ಯಾವುದು? ಸಿಂಧು ನದಿ. ನೆಕ್ಸ್ಟ್ ಕ್ವಶನ್, ಅಮರ್ಕಂಟಕ್ದಿಂದ ಯಾವ ನದಿ ಹುಟ್ಟುತ್ತದೆ? ನರ್ಮದಾ ನದಿ. ಭಾರತದ ಅತಿ ಉದ್ದವಾದ ನದಿ ಗಂಗಾ ನದಿ. ಬಿಹಾರದ ಕಣ್ಣೀರಿನ ನದಿ ಕೋಸಿ ನದಿ. ಹಾಗೆ ಯಾವ ನದಿಯನ್ನು ಮಹಾರಾಷ್ಟ್ರದ ಜೀವ ನದಿ ಎಂದು ಕರೆಯಲಾಗುತ್ತದೆ? ಕೊಯ್ನಾ ನದಿ. ಹಾಗೆ ಬಿಯಾಸ್ ನದಿಯು ಎಲ್ಲಿ ಹುಟ್ಟುತ್ತದೆ? ರೋಹ್ಟಾಂಗ್ ಪಾಸ್. ಯಾವ ನದಿಗೆ ನದಿಗಳ ತಂದೆ ಎಂದು ಕರೆಯುತ್ತಾರೆ? ಸಿಂಧು ನದಿ. ಹಾಗೆ ಅಲಕಾನಂದ ನದಿಯು ಎಲ್ಲಿಂದ ಹುಟ್ಟುತ್ತದೆ? ಸತೋಪಂತ್ ಗ್ಲೇಷಿಯರ್. ಹಾಗೆ ಯಾವ ನದಿಯನ್ನು ಗಂಗಾ ನದಿಯ ಸಹೋದರಿ ಎನ್ನುವರು? ಯಮುನಾ ನದಿ. ಗಂಗಾ ನದಿಯ ಅತಿದೊಡ್ಡ ಉಪನದಿ ಯಾವುದು? ಯಮುನಾ ನದಿ. ಹಾಗೆ ದಕ್ಷಿಣ ಭಾರತದಲ್ಲೇ ಅತಿದೊಡ್ಡ ನದಿ ಯಾವುದು? ಗೋದಾವರಿ ನದಿ. Very very important. Sindhu ಜಲ ಒಪ್ಪಂದವು ಭಾರತ ಮತ್ತು ಯಾವ ದೇಶದ ನಡುವೆ ಇದೆ? ಭಾರತ ಮತ್ತು ಪಾಕಿಸ್ತಾನ್. ಯಾವ ನದಿ ಕೇರಳದ ಜೀವನದಿಯಾಗಿದೆ? ಪೆರಿಯಾರ್ ನದಿ. ಹಾಗೆ ಯಾವ ನದಿಯನ್ನು ಗೋವಾದಲ್ಲಿ ಮಾಂಡೋವಿ ನದಿ ಎನ್ನುವರು? ಮಹದಾಯಿ ನದಿ. ಹಾಗೆ ಮಾಶ್ವಾ ಮತ್ತು ವಾತ್ರಾಕ್ ಯಾವ ನದಿಯ ಉಪನದಿಯಾಗಿದೆ? ಸಬರಮತಿ ನದಿ. ಹಾಗೆ ಇದಿಷ್ಟು ಮಾಹಿತಿ ಭಾರತದ ಪ್ರಮುಖ ನದಿಗಳ ಬಗ್ಗೆ ಆಗಿರುತ್ತೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends.